ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಹಲೋ ಫ್ರೆಂಡ್ಸ್, ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ನಾನು ಸಂಗಮ್ ಕ್ರಾಸ್ ನೋಡಿರ್ಬೋದು ನೀವು, ಸಂಗಮ್ ಕ್ರಾಸ್ ಅಂತಂದು. ಮುಂದೆ ಶಿರೂರು ಅಗಸಿ ಅಂತ ಬರುತ್ತೆ, ಮುಂದೆ ತೋರಿಸ್ತೀನಿ ನಾನು. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿರಿ, ಯಾರು ಸ್ಕಿಪ್ಟ್ ಮಾಡೋಕೆ ಹೋಗ್ಬೇಡ್ರಿ. ಮುಂದೆ ಶಿರೂರು ಅಗಸಿ ನೀವು ನೋಡಿರ್ಬೋದು, ಯಾರ್ಯಾರು ನೋಡ್ರಿ ನೋಡ್ರಿ ಕಮೆಂಟ್ ಹಾಕ್ರಿ. ಮುಂದೆ ಬರುತ್ತೆ ಏನು ಮುಂದಲ್ಲಿ ಕೆಂಪದು ಕಾಣುತ್ತಲ್ಲ, ಅದ ಶಿರೂರು ಅಗಸಿ. ಇದಕ್ಕೆ ಶಿರೂರು ಅಗಸಿ ಅಂತಾರೆ. ನೀವು ಯಾರಾದರೂ ನೋಡಿದ್ರೆ ಕಮೆಂಟ್ ಹಾಕ್ರಿ. ನಾ ಇವಾಗ ಎಲ್ಲಿ ಹೊಂಟಿನಪ್ಪ ಅಂದ್ರೆ ಬಾಗಲಕೋಟೆಗೆ ಹೊಂಟೀನಿ. ಇದು ಬಾಗಲಕೋಟೆ ಹೈವೇ, ಹೈವೇ ರಸ್ತೆ ಎನ್ ಎಚ್. ನಾನು ಇವಾಗ ಹೋಗೋದು ಎನ್ ಎಚ್ ರೋಡ್ನ್ಯಾಗ ಅಷ್ಟೇ ಹೊಂಟೀನಿ ಈಗ ಬಾಗಲಕೋಟೆದೆ. ಇದಾ ಶಿರೂರು ಅಗಸಿ ನಿಮಗೆ ಕಾಣುತ್ತಲ್ಲ, ಇದ ಅಗಸಿ. ನೀವು ಇದನ್ನು ನೋಡ್ಬೋದು. ಇದು ಎಲ್ಲಪ್ಪ ಅಂದ್ರೆ ಬಾಗಲಕೋಟೆ ಹೋಗೋಕೆ ಬಾಗಲಕೋಟೆಲಿಂದ ಒಂದು ಮೂರು ಕಿಲೋಮೀಟ್ರಿಂದ ಎರಡೂವರೆ ಕಿಲೋಮೀಟ್ರ್ ಆಗುತ್ತದೆ. ನೀರು ಐತಲ್ಲ, ಆಚೆಗೆ ಈಚೆಗೆ ಐತಲ್ಲ, ಸಿಕ್ಕಾಪಟ್ಟೆ ನೀರು ಐತೆ ಮಾರ್ರೆ. ಇದು ನೋಡಿದ್ರೆ ಎಷ್ಟು ಭಯ ಅನ್ಸುತ್ತೆ, ಅಷ್ಟು ನೀರು ಐತೆ ಇದ್ರ ಒಳಗೆ ಆಚೆಕ ಈಚೆಕ. ಒಳ್ಳೆ ಲೊಕೇಶನ್ ಐತೆ ಮಾತ್ರ. ಫೋಟೋ ಶೂಟು ಮೇಲೆ ನಿಂತು ಫೋಟೋ ಶೂಟ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಇದು ಮುಂದೆ ಹಂಗೆ ಬ್ರಿಡ್ಜ್, ಇದು ಬಾಗಲಕೋಟೆಗೆ ಹೋಗುತ್ತಲ್ಲ, ಅಲ್ಲಿ ಮುಂದೆ ಬ್ರಿಡ್ಜ್ ಬರುತ್ತೆ. ಮುಂದೆ ರೈಲ್ವೆ ಗೇಟ್ ಐತಿ, ನಾ ಮುಂದಿನ ವಿಡಿಯೋದಾಗ ಹಾಕ್ತೀನಿ ನಿಮ್ಗೆ.